ನಾನು ಸದಾ ಇತಿಹಾದ್ ಕರ್ನಾಟಕ ಅಂತ ಅದಕ್ಕೆ ನಾನು ಅಧ್ಯಕ್ಷ ಅದು ನಾನು ಹತ್ನಾಲ್ಕು ವರ್ಷದಿಂದ ಅದು ನಡ್ಸ್ಕೊಂಡು ಬರ್ತಾ ಇದ್ದೀವಿ ಮಾನವತೆಗೋಸ್ಕರ ನಾವು ಇದು ಈ ಸಂಘಟನೆ ಮಾಡಿ ನಡೆಸ್ತಾ ಇದ್ದೀವಿ ಆದರೆ ಈಗ ನೀವು ಕೇಳಿದ ಪ್ರಶ್ನೆ ಏನಂದ್ರೆ ಇಷ್ಟೆಲ್ಲ ಹೇಳಿ ಹೇಳಿದ್ರು ಕೂಡ ಇವ್ರಿಗೆ ಅರ್ಥ ಆಗ್ತಾ ಇಲ್ಲ ನಮ್ಮ ಉರ್ದುನಲ್ಲಿ ಒಂದು ಮಾತು ಹೇಳ್ತಾರೆ ಚುಮಟಿಗೆ ಪರ್ ಫುಟ್ ಅಥ್ ಮೌತ್ಕಿ ನಿಶಾನಿ ಅಂತ ಆ ರೀತಿ ಈಗ ಕಾಂಗ್ರೆಸ್ ಪಾರ್ಟಿ ಸತ್ಯಾನಸ ಮಾಡಲಿಕ್ಕೆ ಈಗ ಜಮೀರ್ ಅಹಮ್ಮದ್ ಖಾನ್ ಮತ್ತು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರೋದು ಸಿದ್ದರಾಮಯ್ಯ ಅವರು ಇವರು ಮತ್ತು ಬೇರೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ ಎಮ್ ಎಲ್ ಸಿ ನಸೀರ್ ಅಹಮ್ಮದ್ ಅವ್ರಿಗೆ ಸಿ ಎಮ್ಗೆ ಏನು ಆದೇಶ ಕೊಡೋರು ಇವ್ರ ಕಡೆಯಿಂದ ಈ ಕಾಂಗ್ರೆಸ್ ಪಾರ್ಟಿ ಹೋಗುತ್ತೆ ಇದರ ಮೇಲೆ ಈ ಮಾತು ಮಿಸ್ಟರ್ ಪಾರ್ಟಿ ಪ್ರೆಸಿಡೆಂಟ್ ಖರ್ಗೆ ಸಾಹೇಬ್ರೂ ನೋಡ್ಕೋಬೇಕು ಅವ್ರ ಮಗ ಇದ್ದಾರೆ ಇವರು ಅವರು ನೋಡ್ಕೋಬೇಕು ಮುಂದೆ ಕಾಂಗ್ರೆಸ್ ಪಾರ್ಟಿ ಮುಗಿತದೆ ಅಷ್ಟೇ ಈಗ ಇಷ್ಟು ಒಂದು ಜನ ಅಬ್ಜೆಕ್ಷನ್ ಮಾಡಿದ್ರು ಕೂಡ ಇವ್ರಿಗೆ ಸ್ವಲ್ಪ ಕೂಡ ಭಯ ಇಲ್ದಿದ್ದೆ ಈ ವಕ್ ಪ್ರಾಪರ್ಟಿಗೆ ಲೂಟಿ ಮಾಡೋರಿಗೆ ಅವ್ರಿಗೇನೆ ಸೇರ್ಸ್ಕೊಂಡ್ಬಿಟ್ಟು ಬರ್ತಾ ಇದ್ದಾರೆ ಇದರಲ್ಲಿ ಖಾಲಿದ ಮೇಲೆ ನಡೆದಿದ್ದು ಕೇಸು ಇನ್ನೂ ಅವ್ರ ಮೇಲೆ ಆ ಹಾಪ್ ಕಾಮ್ಸು ಆ ಹಾಫ್ ಕಾಂಪ್ಸ್ನಲ್ಲಿ ಇವರು ಸೇಲ್ ಮಾಡಿದ್ದಾರೆ ಇದೇ ರೀತಿ ಸಿಕ್ಕಾಪಟ್ಟೆ ಭೂಮಿ ಇವರು ಆಫ್ನಲ್ಲಿ ಸತ್ಯನಸ್ ಮಾಡಿ ಬಿಟ್ಟಿರೋದಕ್ಕೆ ಯಾರೂ ಕೇಳೋರಿಲ್ಲ ಮತ್ತು ಆ ಖಾಲಿದವ್ರನ್ನ ಇವ್ನ ಕರ್ಕೊಂಡು ಬಂದಿರೋದು ಯಾಕೆ ಅನ್ವರ್ ಭಾಷೆಗೆ ಮ ಮತ್ತೆ ಅವನು ಅನ್ವರ್ ಭಾಷೆಗೆ ಮತ್ತು ಜಮೀರ್ ಅಹಮದ್ ಖಾನ್ಗೆ ಏನು ಅಷ್ಟೊಂದು ಪ್ರೀತಿ ಸಿಕ್ಕಾಪಟ್ಟೆ ಅವನ ಮೇಲೆ ಎಲಿಗೇಷನ್ ಬಂದರೂ ಕೂಡ ಅವನೇ ಬೇಕಂದರೆ ಮತ್ತೆ ಆ ಮಿನಿಸ್ಟರ್ ಜಮೀರ್ ಅಹಮದ್ ಖಾನ್ಗೆ ಸಪೋರ್ಟ್ ಮಾಡ್ತಾ ಇರೋದು ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ ಸಿದ್ದರಾಮಯ್ಯ ಅವರು ಅವ್ರಿಗೆ ಅವ್ರಿಗೆ ಏನು ಕಲೆಕ್ಷನ್ ಇದೆ ಇವರು ಎಷ್ಟು ಲೂಟಿ ಮಾಡಿದ್ದಾರೆ ಇನ್ನೂ ಲೂಟಿ ಎಷ್ಟು ಮಾಡಬೇಕು ಆ ಥರ ಈ ಮಾತಿಗೆ ನಾವು ಎಷ್ಟು ಮಾಡಬೇಕಿದೆ ಆದರೆ ಯು ಪವರ್ ಇವತ್ತು ಇದೆ ನಾಳೆ ಇರೋದಿಲ್ಲ ಹಾಂ ಇಂಡಿಯಾನಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿರೋ ಮಾಡಿರೋರ್ಗೆ ಯಾರು ಇವತ್ತು ಜ್ಞಾಪನ ಮಾಡೋಕ್ಕೆ ರೆಡಿ ಇಲ್ಲ ಅವ್ರ ಸಮಾಧಿನಲ್ಲಿ ಹೋಗಿ ಯಾರು ಹೂವು ಹಾಕೋರಿಲ್ಲ ಈ ಜುಜುಬಿಗಳು ಮಿನಿಸ್ಟ್ರು ನೆನ್ನೆಲ್ಲ ಮೊನ್ನೆ ಮಿನಿಸ್ಟರ್ ಅಂದ್ರೆ ಈ ಕಟ್ಟು ಮಾತು ಬರುತ್ತೆ ಅಂಥ ಹಲ್ಕ ಮಿನಿಸ್ಟ್ರಿ ಇದು ಮೊದಲು ಮಿನಿಸ್ಟ್ರಿ ಹೆಂಗಿತ್ತು ಅಂದ್ರೆ ಒಂದು ಭಯ ಇರ್ತಾಯಿದ್ದರು ಇತ್ತು ಮಾನ ಮರ್ಯಾದ ಎಷ್ಟನ್ನೇ ಮಾಡ್ಕೊಂಡ್ಬಿಟ್ಟು ಮುಂದೆ ನೆಡ್ತಾಯಿದ್ರು ನಾವು ಪಬ್ಲಿಕ್ ಜನಗೆ ಏನು ಬದಲು ಕೊಡಬೇಕು ಅಂತ ಇತ್ತು ಈಗ ಅದೆಲ್ಲ ನಾಚಿಕೆ ಇವ್ರಿಗೆ ನಾಚಿಕೆ ಮತ್ತು ಅವಮಾನ ಏನೂ ಇಲ್ಲ ನಿಮ್ಮ ಮುಂದೆ ನೋಡಪ್ಪ ನಾವು ಏನು ಹೇಳಿದ್ದೀವಿ ಈಗ ಆಕಾಫ್ನಲ್ಲಿ ಒಂದು ವೈಸ್ ಚಾನ್ಸಲರ್ ಅವನು ನೌಜವಾನ್ ಅಂದ್ರೆ ಇನ್ನು ಆ ಥರ ನಲ್ವತ್ತು ವರ್ಷ ಮುಂಚೆನೆ ಇನ್ನೂ ಕಮ್ಮಿ ಇದೆ ಯುವಕ ಹ ಯುವಕ ಯಾರು ಅಲ್ಲಿ ಬಾಬಾ ಅಂತ ಅವ್ರಿಗೆ ತಿನ್ನಕ್ಕೆ ಇಲ್ದಿದ್ದು ಇಂಥ ಕೆಳ್ರ ತರ ಅವ್ರು ಬಂದಿಲ್ಲ ಅವ್ರು ನಮಗೆ ಏನಾಗತ್ತೆ ಅಂದರೆ ಅವರು ಒಂದು ಯೂನಿವರ್ಸಿಟಿ ವೈಸ್ ಚಾನ್ಸ್ಲರು ಸಿಕ್ಕಾಪಟ್ಟೆ ಅವ್ರದ್ದು ಎಜುಕೇಷನ್ಸ್ ನಡೀತಾ ಇದೆ ಅಂಥವ್ರು ಬಂದರೆ ನಮ್ಮ ಪಬ್ಲಿಕ್ಗೆ ಮತ್ತು ನಮ್ಮ ಕುಟುಂಬ ಇದು ನಮ್ಮ ಜಾತಿಗೆ ಸ್ವಲ್ಪ ಅನುಕೂಲ ಆಗ್ಬೋದು ಇಂಥವ್ರು ಬಂದರೆ ನಮ್ಗೆ ಏನಂದರೆ ನಮ್ಮ ಕಮ್ಯುನಿಟಿಗೆ ಮತ್ತು ಬಡವ್ರಿಗೆ ಒಂದು ಸಹಾಯ ಆಗತ್ತೆ ಯಾಕಂದರೆ ಅವ್ರು ಲೂಟಿ ಮಾಡೋಕ್ಕೆ ಬಂದಿಲ್ಲ ಹಜರತ್ ಖ್ವಾಜಾ ಬಂದ ನವಾಜ್ ಯೇಸುದರಾಜ್ ರೆಹಮತುಲ್ಲಾ ಅಲ್ಲೇ ಅವ್ರ ಹೆಸರಿಗೆ ಎಷ್ಟೋ ಊರಿತ್ತು ಭೂಮಿ ಬರೆದಿದ್ರು ಆ ಟೈಮ್ನಲ್ಲಿ ಅದೆಲ್ಲ ಅವ್ರು ದಾನ ಮಾಡಿರೋರು ಈಗ ಹದಿನೇಳನೇ ತಾರೀಖಿಗೆ ಈ ವಕ್ ಬೋರ್ಡು ಚೇರ್ಮೆನ್ಗೆ ಇವರು ಎಲೆಕ್ಷನ್ ಮಾಡೋಕ್ಕೆ ಇದ್ದಾರೆ ನಾವು ಎಷ್ಟೋ ಇವ್ರಿಗೆ ವಿರೋಧಿ ಮಾಡಿದ್ರು ಕೂಡ ಇವರು ಅವ್ರ ಹೋಗ್ತಾ ಇದ್ದಾರೆ ಇದು ತುಂಬ ಕೆಟ್ಟದಾಗತ್ತೆ ಮುಂದೆ ಇದು ಪಾರ್ಟಿಯ ಅರ್ಥ ಮಾಡ್ಕೋಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಎಷ್ಟೋ ಸಲ ನಾವು ಪ್ರೆಸ್ ಮೀಟ್ ಇದ್ದೀವಿ ಎಷ್ಟೋ ಸಲ ವಿರೋಧ ಮಾಡ್ತಾಯಿದ್ದೀವಿ ಆದರೂ ಕೂಡ ಇವರು ಕೇಳ್ತಾ ಇಲ್ಲ ಒಬ್ಬ ಒನ್ ಟೈಮು ಅನೋರ್ವಶ ಒನ್ ಟೈಮು ಖಾಲಿ ಇದು ಒನ್ ಟೈಮು ಅವನು ಯಾರು ಬ್ಯಾರೋ ಅವನು ಯಾಕಪ್ಪ ನಿಮ್ಮ ಮುಂದೆ ಇಷ್ಟು ಒಳ್ಳೆಯವರು ಇದ್ದಾರಲ್ಲ ಅಲ್ಲಿ ಬಾಬಾ ವಯಸ್ಸಿದೆ ಎಜುಕೇಷನ್ ಇದೆ ಎಲ್ಲ ಇದೆ ಯಾಕೆ ಅವ್ರಿಗೆ ಬರ್ತಾ ಇಲ್ಲ ನೀವು ಯಾಕೆ ಅವ್ರಿಂದ ಅಷ್ಟು ವಿರೋಧ ನೀವು ಹೋಗ್ತಾ ಇರೋದು ಅವ್ರು ತಿನ್ನಲ್ಲ ಅವ್ರು ನಿಮಗೆ ತಿನ್ನ ಕೊಡಲ್ಲ ಅಂತ ತಾನೆ ನೀವು ಅವ್ರಿಗೆ ಬೇಕಾಗಿಲ್ಲ ಅಂತ ಹೇಳ್ತಾ ಇರೋದು ಅದಕ್ಕೆ ನಾವು ಹೇಳ್ತಾ ಇದ್ದೀವಿ ನಾವು ಕರ್ನಾಟಕ ರಾಜ್ಯ ಜನಗಳಿಗೆ ಹೇಳ್ತಾ ಇದ್ದೇವೆ ನೀವು ದಯವಿಟ್ಟು ಇಂಥ ಕೆಟ್ಟವ್ರಿಗೆ ದೂರಿಟ್ಟು ಒಳ್ಳೆಯವ್ರಿಗೆ ತಗೊಬರೋಕ್ಕೆ ನೀವು ಕೂಡ ಸ್ವಲ್ಪ ಸಹಾಯ ಮಾಡಿ ಯಾಕಕ್ಕಪ್ಪ ಇವರಿಗೆ ಅಷ್ಟೊಂದು ಪ್ರೀತಿ ಅನ್ವರ್ ಬಾಷಗೆ ಯಾಕೆ ಅಷ್ಟೊಂದು ಪ್ರೀತಿ ಜಮೀರ್ ಅಹಮದ್ ಖಾನ್ಗೆ ಮತ್ತು ಸಿದ್ದರಾಮಯ್ಯಗೆ ಯಾಕೆ ಅಷ್ಟೊಂದು ಪ್ರೀತಿ ಈ ಪಾರ್ಟಿಗೆ ಮತ್ತು ಸುರ್ಜೀವಾಲಾಗೆ ಯಾಕೆ ಅಷ್ಟೊಂದು ಪ್ರೀತಿ ಹೈಕಮಾಂಡ್ಗೆ ಇಲ್ಲಿಂದ ಶೋಭ ಹೋಗುತ್ತಂತ ಆಯಿತು ತಗೊಳ್ರಿ ಮುಂದೆ ನೋಡೋಣ ಹಾಂ ಜನಗಳಿಂದ ನೀವು ಇರೋದು ನಿಮ್ಮಿಂದ ಜನಗಳು ಇಲ್ಲ ಎಷ್ಟೋ ಸಲ ಹೇಳ್ತಾ ಇದ್ದೀನಿ ಈಗಲೂ ಕೂಡ ಅರ್ಥ ಮಾಡ್ಕೋಬೇಕು ಮಿಸ್ಟರ್ ಖರ್ಗೆ ಸಾಹೇಬರು ಪಾಪ ವಯಸ್ಸಾಗಿದ್ದಾರೆ ದಯವಿಟ್ಟು ಹೇಳ್ತಾ ಇದ್ದೀನಿ ನೀವು ನಿಜ ಕಾಂಗ್ರೆಸ್ ಪಾರ್ಟಿಗೆ ಉದ್ಧಾರ ಮಾಡಬೇಕಂದ್ರೆ ದಯವಿಟ್ಟು ಇಂಥವ್ರಿಗೆ ಮೊದಲು ನೀವು ಪಾಠ ಕಳಿಸಿ ಒಳ್ಳೆಯವ್ರಿಗೆ ಇದನ್ನಲ್ಲಿ ತಗೊಬನ್ನಿ ಆಫ್ ಆಫ್ನಲ್ಲಿ ಒಂದು ಎರಡನೇದು ಈಗ ಸೋಷಿಯಲ್ ಆ್ಯಕ್ಟಿವಿಟಿಯಿಂದ ಇಂಥ ಕಡೆ ಅಂಥ ಕಡೆ ಎಲ್ಲ ತಗೊತಾರಲ್ಲ ಈಗ ಅಡ್ವೊಕೇಟ್ ಅವರೆಲ್ಲ ಇವ್ರು ಬೇಕು ಯಾಕಂದರೆ ಎಡ್ವೊ ಇವ್ರು ಕಳ್ತ ಮಾಡೋರಿಗೆ ಸಹಾಯ ಮಾಡೋಕ್ಕೆ ಅಡ್ವೊಕೇಟ್ ಬೇಕು ಇವ್ರಿಗೆ ಇಂಥಲ್ಲ ಬಿಟ್ಟು ಹೈಕೋರ್ಟ್ ಜಡ್ಜ್ಗೂ ನಾಲ್ಕು ಜಡ್ಜ್ಗೂ ಇಟ್ಟು ಮೂರು ಜಡ್ಜ್ ಇಟ್ಟು ಒಂದು ಬೆಂಚ್ ಮಾಡಿ ನಮ್ಮ ಇಷ್ಟೇಟ್ನಿಂದ ಜನಗಳಿಗೆ ಕರೀಬೇಕು ಯಾರು ಓದೋರು ಇದ್ದಾರೆ ಯಾರು ಒಳ್ಳೆ ಕೆಲಸ ಮಾಡೋರು ಇದ್ದಾರೆ ಅವ್ರು ಸೆಲೆಕ್ಟ್ ಮಾಡಿಬಿಟ್ಟು ಮತ್ತೆ ಅವರು ಆಫ್ ಆಫ್ನಲ್ಲಿ ಹೋದ್ರೆ ಒಳ್ಳೇದಾಗತ್ತೆ ಇಬ್ಬರು ಬಂದು ಎಲೆಕ್ಟ್ ಆಗ್ತಾರೆ ಇಬ್ಬರು ಒಂದು ಸುನ್ನಿ ಜಮಾತ್ ಒಂದು ಸಿಯಾ ಜಮತ್ ಅಂತ ಬರ್ತಾರೆ ಬಾಕಿ ಎಲ್ಲ ಸೋಷಲ್ ಜಿ ಇವರೆಲ್ಲ ತೊಗೊಬರ್ತಾ ಇದ್ದಾರಲ್ಲ ಅವರು ಹೈಕೋರ್ಟ್ ಜಡ್ಜ್ ಜಡ್ಜ್ ಜಡ್ಜಿಂದ ಕುಂಡ್ರಿಸ್ಬಿಟ್ಟು ಅವ್ರ ಕೈಯಿಂದ ಇವರು ಎಲ್ಲ ಮಾತು ಮುಂದೆ ತಗೊಂಡ್ಬಂದು ಯಾರು ಒಳ್ಳೋರಿದ್ದಾರೆ ಅವ್ರಿಗೆ ಅವರು ಆಯ್ಕೆ ಮಾಡಬೇಕಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ